ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ಗುರುವಾರ. ಸೊ ಥರ್ಸ್ಡೇ ಮಾರ್ನಿಂಗ್ ಇವಾಗ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದೀನಿ. ಇವತ್ತು ಗುರುವಾರ ಮಹಾಲಕ್ಷ್ಮಿ ಪೂಜೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ, ನೋಡೋಣ. ಸೊ ನೀವು ಎಲ್ಲರೂ ಮಾಡ್ತೀರಾ ಅಂದ್ಕೊಳ್ತೀನಿ. ಸೊ ಯಾರು ಮಾ ಯಾರಾದರೂ ಪೂಜೆನ ಮಾಡ್ತಿದ್ರೆ ಕಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತು ಗುರುವಾರ ಮಹಾಲಕ್ಷ್ಮಿ ಪೂಜೆನ ಮಾಡೋಣ. ಸೊ ಇಲ್ಲಿ ನೋಡ್ಬೋದು ನೀವು, ಜಗಲಿ ಪೂಜೆ ಆಗಿದೆ. ಇವಾಗ ನೋಡಿ, ಇಲ್ಲಿ ಗುರುವಾರ ಲಕ್ಷ್ಮಿ ಪೂಜೆಗೆ ಬೇಕಾಗಿರೋ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಐದು ಥರದ ಹಣ್ಣಿನ ಎಲೆ, ಮಾವಿನ ಎಲೆ, ಚಿಕ್ಕು ಇದೆ, ಆಮೇಲೆ ನೇರಳೆ ಹಣ್ಣು, ಹಲಸಿನ ಹಣ್ಣು, ಹತ್ತಿ ಹಣ್ಣು. ಇಲ್ಲಿ ಆರತಿ, ಕಾಯಿ, ಹೂವು, ಹಣ್ಣು, ಇದು ದೇವಿ ಅಲಂಕಾರಕ್ಕೆ ಬೇಕಾಗಿರೋ ಸಾಮಾನು. ಸೊ ಎಲ್ಲನೂ ರೆಡಿಯಾಗಿದೆ. ಸೊ ಬನ್ನಿ, ಇವಾಗ ಅಲಂಕಾರ ಮಾಡಿ ಪೂಜೆ ಮಾಡೋಣ. ಇಲ್ಲಿ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿ ಮನೆ ಇಟ್ಟು ಇಟ್ಟಿದ್ದೀನಿ. ಇದ್ರ ಮೇಲೆ ಲಕ್ಷ್ಮಿನ ಕೂರಿಸೋದು. ಸೊ ಸ್ನೇಹಿತರೆ ನೋಡಿ, ಎಲ್ಲನೂ ಹಾಕಿ ರೆಡಿ ಮಾಡಿದ್ದೀನಿ, ನೋಡ್ಬೋದು ನೀವು. ಇವಾಗ ಲಕ್ಷ್ಮಿನ ಇಲ್ಲಿ ಕೂಡಿಸ್ಬಿಟ್ಟು ಪೂಜೆ ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಆದ್ಯಾಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ. ಸೊ ಸ್ನೇಹಿತರೆ, ಬೆಳಗ್ಗೆ ಪೂಜೆ ಆಯಿತು. ಇವಾಗ ಇನ್ನು ಸಾಯಂಕಾಲ ಕಥೆನ ಪುಸ್ತಕನ ಓದ್ಬಿಟ್ಟು ಉಪವಾಸ ಬಿಟ್ಟು ದೇವಿಗೆ ನೈವೇದ್ಯ ಮಾಡಬೇಕು. ಈ ದೇವಿಗೆ ನಾವು ಪುಳಿಯೋಗರೆ, ಪಲಾವು, ಪುರಿ, ಆಮೇಲೆ ಸ್ವೀಟ್ ಅಂದರೆ ಏನಾದರೂ ಖೀರ್ ಐಟಮು, ಶಿರಾ ಈ ಥರ ಮಾಡಿ ನೈವೇದ್ಯ ಮಾಡ್ತೀವಿ. ಅದರ ಜೊತೆಗೆ ಆಕಳ ಪೂಜೆನೂ ಮಾಡಬೇಕು. ಯಾಕಂದರೆ ದೇವಿಗೆ ನೈವೇದ್ಯ ಆದಮೇಲೆ ಆಕಳಿಗೆ ನೈವೇದ್ಯ ಕೊಟ್ಟು ನಾವು ಪೂಜೆ ಮಾಡೋರು ಉಪವಾಸ ಇರ್ತೀವಲ್ಲ ಸಾಯಂಕಾಲ, ಪೂಜೆ ಮುಗಿಸಿದ ನಂತರ ಊಟ ಮಾಡಬೇಕು. ಸೊ ಇದಿಷ್ಟು ಪೂಜೆಯ ನಿಯಮ. ಸೊ ನೀವು ಸೊ ಮಧ್ಯ ಬೇಕು ಅಂದರೆ ಹಾಲು ಹಣ್ಣು ತೊಗೋಬೋದು. ಉಪವಾಸನ ಅವರವರು ಅವರವರ ಹೆಲ್ತ್ ಕಂಡೀಷನ್ ಮೇಲೆ ಮಾಡ್ತಾರೆ. ಬಟ್ ಪೂಜೆನ ಮಾಡೋದರಲ್ಲಿ ಏನೂ ಇದಿಲ್ಲ. ಸೊ ಮಾಡ್ಬೋದು. ಉಪವಾಸ ಇರೋದಕ್ಕೆ ಸಾಧ್ಯ ಇದೆ ಅಂದರೆ ಉಪವಾಸ ಇರ್ಬೋದು ಸ್ನೇಹಿತರೆ. ಸಂಜೆ ಮಾತ್ರ ಆಕಳ ಪೂಜೆ ಮಾಡಿದ ಮೇಲೇ ಊಟ ಮಾಡಬೇಕು. ಒಂದು ವೇಳೆ ನಿಮಗೆ ಆಕಳು ಸಿಗಲಿಲ್ಲ ಅನ್ನೋದು ಕೂಡ ಇರುತ್ತೆ ಕೆಲವೊಂದು ಕಡೆ. ಸೊ ಆವಾಗ ನಾವು ಗೋಮಾತೆ ಹೆಸರಲ್ಲಿ ನೈವೇದ್ಯ ಅಂತೂ ಮಾಡಲೇಬೇಕು. ಸೊ ಅದನ್ನು ಒಂದನೇ ದಿನ ಆದರೂ ನಿಮಗೆ ಎಲ್ಲಾದರೂ ಕೊಡೋಕೆ ಅನುಕೂಲ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಸಂಜೆ ನಾವು ಇಲ್ಲೇ ನಮ್ಮ ಮನೆ ಹತ್ರ ಆಕಳು ಸಿಗುತ್ತೆ. ಸೊ ನಾನು ಅಲ್ಲಿ ಹೋಗಿ ನೈವೇದ್ಯ ಮಾಡಿ ಬಂದು ಊಟ ಮಾಡ್ತೀನಿ. ಸೊ ಸ್ನೇಹಿತರೆ, ಇಲ್ಲಿ ನೋಡಿ ಇವಾಗ ಸಾಬುದಾನಿ ಮಾಡ್ತಾಯಿದ್ದೀನಿ. ಹಾಕಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ನೋಡಿ ಸಾಬುದಾನಿ ರಾತ್ರಿ ನೆನೆಸಿದ್ದು. ಬೆಳಗ್ಗೆ ನನ್ನ ಮಗನಿಗೆ ತಿಂಡಿ ಆಲ್ರೆಡಿ ಒಂದು ಬ್ಯಾಚ್ ಮಾಡಿದ್ದೆ. ಸೊ ಆ ಥರದೇ ಇದು, ಮತ್ತೆ ಅದರಲ್ಲೇ ಮಾಡೋಕೆ ಹಾಕಿದ್ದೀನಿ. ಇವಾಗ ನೋಡ್ಬೋದು ನೀವು ಸಾಬುದಾನಿ. ನೋಡಿ ಸಾಸಿವೆ, ಸ್ವಲ್ಪ ಜೀರಿಗೆ, ನಂತರ ನೋಡಿ ಇದಕ್ಕೆ ಮೆಣಸಿನ್ಕಾಯಿ, ಕರಿಬೇವು. ಬೆಳಗ್ಗೆ ಅವನಿಗೋಸ್ಕರ ಮಾಡಿದ್ದೆ, ಅದಕ್ಕೆ ಅದು ಹಾಕ ಅಂತ ಇದೆ. ಒಮ್ಮೆಲೆ ಮಾಡಿಟ್ಟರೆ ಅದು ಚೆನ್ನಾಗಿದಾಗಲ್ಲ, ಬೇರೆ ನಾವೆಲ್ಲ ತಿನ್ನಬೇಕಾದ್ರೆ ಆರೋಗುತ್ತೆ. ಅವ್ನು ಬೇಗ ಸ್ಕೂಲಿಗೆ ಹೋಗ್ತಾನೆ ಅಂತ ಅವನಿಗೋಸ್ಕರ ಬೇಗ ಮಾಡಿದ್ವಿ. ಮೆಣಸಿನ್ಕಾಯಿ ನೋಡಿ ಸಿಡಿತಾ ಇದೆ. ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕಲ್ಲ. ಕರಿಬೇವು ನೋಡಿ, ಅರಿಶಿನ, ಸ್ವಲ್ಪ ಉಪ್ಪು, ಕೊತ್ತಂಬರಿ. ಸಾಬುದಾನಿನ ಸೇರಿಸ್ತಾ ಇದ್ದೀನಿ. ಸಾಬುದಾನಿನ ನೋಡಿ ಫ್ರೈ ಮಾಡಿ. ಸೊ ಇದು ನೋಡಿ ಸ್ವಲ್ಪ ಬೆಂದಂಗೆ ಆಗಬೇಕು. ಸ್ವಲ್ಪ ನೋಡಿ ಒಂದು ಅರ್ಧ ಚಮಚ ಸಕ್ಕರೆ. ಇಲ್ಲಿ ಶೇಂಗಾ ಹುರಿದಿಟ್ಟಿದೆ ನೋಡಿ. ಆಮೇಲೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಸಾಬುದಾನಿಗೆ ಹಾಕೋಬೇಕು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ತುಂಬ ಸಣ್ಣಕ್ಕೂ ಅಲ್ಲ, ತುಂಬ ದಪ್ಪಕ್ಕೂ ಅಲ್ಲ. ಇದನ್ನು ಸಾಬುದಾನಿ ಸ್ವಲ್ಪ ಬೆಂದಮೇಲೆ ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡಿದ್ರೆ ಆಯಿತು. ಇಲ್ಲಿ ನೋಡಿ ಸಾಬುದಾನಿ ಸ್ವಲ್ಪ ಬೆಂದಿದೆ ಇವಾಗ. ಇದಕ್ಕೆ ನೋಡಿ ಶೇಂಗಾ ಪೌಡ್ರನ್ನ ಮಿಕ್ಸ್ ಮಾಡಿ.
ಜಾಸ್ತಿ ಹಾಕಿದಷ್ಟು ತುಂಬಾ ರುಚಿಯಾಗಿರುತ್ತೆ. ಇದು ನಮ್ಮನೇಲಿ ಎಲ್ರಿಗೂ ಇಷ್ಟ. ನೋಡಿ, ಸ್ವಲ್ಪ ಶೇಂಗಾನ ಎಲ್ಲವನ್ನು ಸೇರಿಸ್ತೀವಿ. ಸೊ ಸ್ನೇಹಿತರೆ ನೋಡಿ, ಸಾಬುದಾನಿ ರೆಡಿಯಾಗಿದೆ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.